suddi sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ನಗರದ ಸಮಾನತಾ ಸೌಧದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ 2024 ಮತ್ತು 2025ನೇ ಸಾಲಿನ ದ್ವಿತೀಯ ಪಿಯುಸಿ ಮತ್ತು 10ನೇ ತರಗತಿ ಪರೀಕ್ಷಾ ಫಲಿತಾಂಶವನ್ನು ಉತ್ತಮಪಡಿಸಲು ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರಿಗೆ ಪುನಶ್ಚೇತನ ತರಬೇತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ತುಮಕೂರು ಶ್ರೀ ರಾಮಕೃಷ್ಣ ಮಠದ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಗಳು ಕಾರ್ಯಾಗಾರವನ್ನು ಕುರಿತು ಮಾತನಾಡುತ್ತಾ, ಶಿಕ್ಷಕರು ಬದ್ಧತೆಯಿಂದ ಆತ್ಮಸಾಕ್ಷಿಯಾಗಿ ತಮ್ಮ ಕರ್ತವ್ಯವನ್ನು, ಜವಾಬ್ದಾರಿಯನ್ನು ನಿರ್ವಹಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಮಾತನಾಡುತ್ತಾ, ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಫಲಿತಾಂಶದಲ್ಲಿ ಗೌರಿಬಿದನೂರು ತಾಲೂಕು ಜಿಲ್ಲೆಯಲ್ಲಿಯೇ ಕೊನೆಯ ಸ್ಥಾನದಲ್ಲಿ ಇರುವುದು ನಿಜಕ್ಕೂ ಬೇಸರದ ಸಂಗತಿ. ಶಿಕ್ಷಕರು ತಮ್ಮ ಕರ್ತವ್ಯ ಪ್ರಜ್ಞೆಯಿಂದ ಕೆಲಸ ಮಾಡಿ ಈ ಬಾರಿ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಫಲಿತಾಂಶವನ್ನು ತರಬೇಕು ಮತ್ತು ಇದಕ್ಕೆ ಬದ್ಧತೆಯಿಂದ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಹೇಶ್ ಪತ್ರಿ, ತಾಲೂಕ್ ಪಂಚಾಯತಿ ಇಒ ಜಿಕೆ ಹೊನ್ನಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸ ಮೂರ್ತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ಮಂಜುನಾಥ್ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. suddi sakshi news, Gauribidanur.
ಅದರಿಂದ ಶಿಕ್ಷಣದ ಬಗ್ಗೆ ಬಹಳ ಶಿಕ್ಷಣ ಮಹತ್ವ ಗೊತ್ತಿರೋದ್ರಿಂದ ಮಕ್ಕಳಿಗೆ ಅಭಿವೃದ್ಧಿ ಆಗಲಿ, ಒಳ್ಳೆಯ ವಿದ್ಯಾವಂತರಾಗಲಿ, ಗುಣಮಟ್ಟದ ಎಜುಕೇಷನ್ ಪಡೀಲಿ ಅಂತ ನನ್ನ ಕೈಲಾದಂಥ ಸಹಾಯ ಸಹಕಾರವನ್ನು ನೀಡ್ತಾ ಬಂದೇನೆ. ಅದಕ್ಕೆ ಪೂರಕವಾದಂಥ ಪ್ರೇರಕ ಶಕ್ತಿಯಾದಂಥ ಶಿಕ್ಷಕರಿಗೂ ಕೂಡ ನಾನು ಯಾವತ್ತೂ ಕೂಡ ಅವ್ರ ಸಹಕಾರ ನಿಂತು, ಅವ್ರು ಯಾವತ್ತೂ ಕೂಡ ಅಗೌರವಕ್ಕೆ ನಾನು ಯಾವತ್ತೂ ಅಗೌರವವಾಗಿ ಅವ್ರಿಗೆ ಗೌರವಕ್ಕೆ ಕುಂದಾಗೋ ಥರ ಯಾವತ್ತೂ ನಡ್ಕೊಂಡಿಲ್ಲ. ಅವರು ನಿಮ್ಮ ಶಿಕ್ಷಕ ದಿನಾಚರಣೆ ದಿವಸ ನಿಮ್ಮ ಜೊತೆಲಿದ್ದು ಪ್ರತಿ ವರ್ಷ ಕೂಡ ನಿಮಗೆ ಸಹಕಾರ ಮತ್ತು ಎನ್ಕರೇಜ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಎನ್ಕರೇಜ್ ಮಾಡ್ಕೊಂಡೇ ಬಂದಿದ್ದೀನಿ. ಯಾಕೆಂದರೆ ನಿಮ್ಮ ಮಹತ್ವ ಕೂಡ ನನಗೆ ಗೊತ್ತು. ಮಕ್ಕಳ ಭವಿಷ್ಯವನ್ನು ರೂಪಿಸೋದ್ರಲ್ಲಿ, ದೇಶದ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಶಿಕ್ಷಕರ ಪಾತ್ರ ಮಹತ್ವವಾದಂತ ನನಗೆ ಗೊತ್ತು. ಅದರಿಂದ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಒಂದು ಬಂದಿತ್ತು, ಶಿಕ್ಷಕರು ಸಮಾಜಘಾತಕರು ಎಂಥದೋ ಒಂದು ಪದ ಹಾಕಿ ಯಾರೋ ಒಬ್ಬ ಪತ್ರಕರ್ತ ಬರೆದಿದ್ರು. ಅವ್ರಿಗೆ ಅವ್ರದ್ದು ಯಾವುದೋ ಒಂದು ರೀಸನ್ ಇರ್ಬೋದು. ನನಗೆ ಯಾಕೆ ಅವ್ರ ಪತ್ರಕರ್ತರಿಗೆ ಒಂದು ಮಾತು ಹೇಳ್ತೀನಿ, ನಮ್ಮ ಮೇಲಿರುವಂಥ ಪ್ರೆಜುಡಿಸ್ಗೋಸ್ಕರ ಶಿಕ್ಷಕರಿಗೆ ಅವಮಾನ ಮಾಡಬೇಡಿ ಅಂತ ಹೇಳ್ತಿದ್ದೀನಿ ಆ ಪತ್ರಕರ್ತರಿಗೆ. ಯಾಕೆಂದ್ರೆ ನಾವ್ಯಾವುದೋ ಒಂದು ಇದರ KDP ಸಭೆ ನಿಮ್ಮ ಹತ್ರ ಹಂಚ್ಕೋತೀನಿ. ಯಾಕೆಂದ್ರೆ ಕೆಲವು KDP ಸಭೆಯಲ್ಲಿ ಬಂತು, ನಮ್ಮ ತಾಲೂಕಲ್ಲಿ ಇಡೀ ಜಿಲ್ಲೆಯಲ್ಲಿ ಯಾಕೆ ಕನಿಷ್ಠವಾಗಿ ರಿಸಲ್ಟ್ ಬಂದಿದೆ, ಕೊನೆಯಲ್ಲಿ ಯಾಕಿದೆ ನಮ್ಮ ತಾಲೂಕು ಅನ್ನೋ ಒಂದು ಪ್ರಶ್ನೆ ಬಂತು. ಪ್ರಶ್ನೆ ಬಂದಾಗ ನಾವು ಈ BA ಅವ್ರಿಗೆ ನಾವು ಕೇಳ್ತಾ ಇದ್ವಿ, ಯಾಕೆ ಸರ್ ಇಷ್ಟು ಬಂದಿದೆ, ನೀವು ಟೀಚರ್ಸ್ಗೆ ಒಂದು ಸ್ವಲ್ಪ ಮೋಟಿವೇಶನ್ ಮಾಡಿ ಅವರು ಸ್ವಲ್ಪ ಸ್ಟ್ರಿಕ್ಟಾಗಿ ಅವರು ಎಜುಕೇಷನ್ ಮಕ್ಕಳಿಗೆ ಗುಣಮಟ್ಟದ ಎಜುಕೇಷನ್ ಕೊಡೋಕ್ಕೆ ನೀವು ಸ್ವಲ್ಪ ಪ್ರಯತ್ನ ಮಾಡಿ ಅಂತ ಅಂದ್ಬಿಟ್ಟು ನಾವು ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ಸರ್ ನಮ್ಮ ಹೈಸ್ಕೂಲಿಗೆ ಬರಬೇಕಾದ್ರೆ ಮಕ್ಕಳಿಗೆ ಸರಿಯಾಗಿ ಬರೆಯೋಕ್ಕೆ ಬರೋದಿಲ್ಲ, ಓದಕ್ಕೆ ಬರೋದಿಲ್ಲ, ಬರವಣಿಗೆನೇ ಬರಲ್ಲ, ಒಂದು ಸೆಂಟೆನ್ಸ್ ಬರೆಯೋಕ್ಕೆ ಬರೋದಿಲ್ಲ ಅಂತ ಮಕ್ಕಳು ಬರ್ತಾರೆ ಹೈಸ್ಕೂಲ್ ಫಸ್ಟ್ ಇಯರ್ಗೆ. ಆ ಟೀಚರ್ಸ್ಗಳು ಹೆಂಗೆ ಅವ್ರನ್ನ ತಯಾರು ಮಾಡ್ಬೇಕಾದ್ರೆ ಕಷ್ಟ ಆಗ್ತದೆ. SLC ಟೈಮಲ್ಲಿ ಒಂದೇ ಸರಿ ಮಾಡೋಕ್ಕಾಗಲ್ಲ, ಏಯ್ತಿಂದ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಏಯ್ತಿ ಬರೋ ಮಕ್ಕಳೆಲ್ಲ ವೀಕ್ ಆಗಿರ್ತಾರೆ, ಅಂಥ ಮಕ್ಕಳನ್ನ ನಾವು ತಯಾರು ಮಾಡ್ಬೇಕಾದ್ರೆ ಭಾಳ ಕಷ್ಟದ ಆಗ್ತದೆ, ರಿಸಲ್ಟ್ ಕಡಿಮೆ ಬರ್ತದೆ ಅನ್ನೋ ಒಂದು ವಿಚಾರ ಬಂತು. ರಿಸಲ್ಟ್ ಆ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಯಾಕೆ ಅಷ್ಟು ಬರೆಯೋಕ್ಕೆ ಸೆಂಟೆನ್ಸೇ ಬರೆಯೋಕ್ಕಾಗದೇ ಇದ್ದರೆ ಇನ್ನು ಮಿಡ್ಲ್ ಸ್ಕೂಲ್ನಲ್ಲಿ ಎಲ್ಲ ಏನು ಕೆಲಸ ಮಾಡ್ತಾರೆ ಟೀಚರ್ಸ್ಗಳು, ನೀವು ಹೇಳಿ ಅಂತ ನಾನು ಹೇಳಿದೆ. ಅಂಥ ಟೈಮಲ್ಲಿ ಪತ್ರಕರ್ತರ ಗ್ಯಾಲರಿನಲ್ಲಿ ಕೆಲವಾರು ಬಂತು ವಿಚಾರಗಳು. ಕೆಲವು ಟೀಚರ್ಸ್ಗಳು ಶಾಲೆಗೆ ಹೋಗೋದೇ ಇಲ್ಲ, ರಿಯಲ್ ಎಸ್ಟೇಟ್ ಮಾಡಿಕೊಂಡು ಬಡ್ಡಿ ವ್ಯವಹಾರ ಮಾಡಿಕೊಂಡು ಇದು ಬಿಡ್ತಾರೆ, ಇನ್ನೂ ಏನೇನೋ ಬಂತು ಹೇಳೋಕ್ಕೆ, ಈ ಪದಗಳು ಹೇಳೋಲ್ಲ, ಇಂಥ ಟೀಚರ್ಸ್ ಅವರೇ ಕೆಲವರು ಅಂತ ಅಂದರು. ಹಂಗಂದಕ್ಕೆ ನಾನು ಹೇಳಿದೆ, ಅಂಥ ಬೆರಳೆಣಿಸುವಂಥ ಟೀಚರ್ಸ್ಗಳು ಒಂದು ಇಬ್ಬರು ಮೂರು ಜನ ಇರೋ ಟೀಚರ್ಸ್ಗೋಸ್ಕರ ಇಡೀ ಶಿಕ್ಷಕ ಸಮುದಾಯಕ್ಕೇ ಕೆಟ್ಟ ಹೆಸರು ಬರೋದು ಬೇಡ. ಅಂಥ ಶಿಕ್ಷಕರು ಈ ಥರ ಶಿಕ್ಷಕರಿದ್ದರೆ ಅವರು ಸಮಾಜ ದ್ರೋಹ ಆದಂಗೆ ಆಯ್ತದೆ. ಅಂಥ ಶಿಕ್ಷಕರು ಯಾರವರೇ ಅಂತ ನೋಡಿಬಿಟ್ಟು ಅವ್ರಿಗೆ ಬುದ್ಧಿ ಹೇಳಿ ಅವರ ಒಳ್ಳೆ ಇದಕ್ಕೆ ತನ್ನಿ ಅನ್ನೋ ಒಂದು ಮಾತನ್ನು ಹೇಳಿದ ನಿಜ ನಾನು ಇರೋದು ಹೇಳ್ತೀನಿ. ಅದೇನು ಮಹಾ ಅಪರಾಧ ನಾನು ಹೇಳಿದ್ದು. ಅದನ್ನು ತಿರ್ಚಿ ಎಲ್ಲ ಶಿಕ್ಷಕರಿಗೂ ಅಪ್ಲೈ ಆಗೋಂಗೆ ಒಂದು ವರ್ಡ್ನ ಆ ಒಬ್ಬ ಪತ್ರಕರ್ತ ಬರೆದಾರೆ. ನಮಗೇನು ಅಂದ್ರೂ ನಮ್ಗೆ ಟೀಕೆ ಮಾಡಿದ್ರು ಪರವಾಗಿಲ್ಲ, ಹಂಗೆ ಮಾಡಿ ಶಿಕ್ಷಕರಿಗೆಲ್ಲ ಅವಮಾನ ಮಾಡುವಂಥ ಕೆಲಸನ ಪತ್ರಕರ್ತರು ದಯವಿಟ್ಟು ಮಾಡಬಾರ್ದು ಅಂತ ನಾನು ಈ ಮೂಲಕ ಪತ್ರಕರ್ತರಿಗೆ ಹೇಳ್ತೀನಿ. ಸಣ್ಣ ಪುಟ್ಟ ಏನೇ ಇರ್ಬೋದು, ನಮ್ಮ ಮೇಲೆ ಒಂದು ಅಸಮಾಧಾನಕ್ಕೋಸ್ಕರ ಇನ್ನೊಂದು ಎಲ್ಲ ಗಂಟಾಕಿ ಶಿಕ್ಷಕರಿಗೆ ಅವೆಲ್ಲ ಮಾತಾಡೋದು ತಪ್ಪು. ಯಾಕಂದರೆ ಶಿಕ್ಷಕರಿಗೆ ಒಂಥರ ಅವರ ಪಾಪ ಅವರಿಂದಲೇ ಇವತ್ತು ಏನೇ ಇರ್ಬೋದು, ಒಂದು ಎರಡು ಮೂರು ಜನ ಶಿಕ್ಷಕರು ಇರ್ಬೋದು, ಅದಕ್ಕೋಸ್ಕರ ಒಂದು ನಾಲ್ಕೈದು ಬೆರಳೆಣಿಕೆ ಇರುವಂಥ ಶಿಕ್ಷಕರಿಗೋಸ್ಕರ ಇಡೀ ಶಿಕ್ಷಕ ಸಮುದಾಯನೇ ಯಾರು ತೆಗಳುವಂಥದ್ದು ಇನ್ನೊಂದು ಮಾಡುವಂಥದ್ದು ಮಹಾ ಅಪರಾಧ. ನಾನು ಒಪ್ಕೊತೀನಿ ಅದು. ಅಂಥದ್ರಲ್ಲಿ ನಾವ್ಯಾವತ್ತೂ ಆ ಭಾವನೆಯಲ್ಲಿ ನಾನು ಮಾತಾಡ್ದೇ ಇಲ್ಲ. ಆ ಗೌರವ ನಿಮ್ಮ ಮೇಲೆ ಅತಿಯಾದಂಥ ಅಭಿಮಾನ ಗೌರವ ಶಿಕ್ಷಕರ ಬಗ್ಗೆ ಇದೆ. ನೀವು ನೋಡಿದ್ರಿ, ಯಾವತ್ತೂ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ, ಯಾವತ್ತೂ ಕೂಡ ನಿಮ್ಮ ಜೊತೆ ಸಹಕಾರ. ನಿಮ್ಮ ಗುರುಭವನ ಅಂತ ಹೇಳಿದ್ರಿ, ನಾನೇ ಅಮೌಂಟ್ ಹಾಕಿ ಗುರುಭವನ ಕಟ್ಟಿಸಿ ಶಿಕ್ಷಕರೇ ಅಂತ ಹೇಳಿದೆ. ಪ್ರತಿಯೊಂದು ವಿಚಾರದಲ್ಲೂ ಯಾವುದೇ ವಿಚಾರ ಇದ್ರೂ ನಿಮ್ಮ ಜೊತೆ ಇರ್ತೀನಿ. ನಿಮ್ಗೆ ನನ್ನ ಸಹಕಾರ ಯಾವತ್ತೂ ಇರ್ತದೆ, ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಯಾವತ್ತೂ ನನ್ನ ಮೇಲೆ ನಿಮ್ಮ ಮೇಲೆ ಇದ್ದೇ ಇರ್ತದೆ. ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ಯಾಕೆ ನಾನು ಆ ಥರ ಮಾತಾಡೋ ವ್ಯಕ್ತಿತ್ವ ನಂದಲ್ಲ.
ಅದರಿಂದ ನಿಮಗೆ ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಮುಂದೂ ಕೂಡ ಮಕ್ಕಳಿಗೆ ಗುಣಮಟ್ಟದ ಎಜುಕೇಶನ್ ಕೊಡಬೇಕಾಗ್ತದೆ, ಅದರಲ್ಲಿ ನಿಮ್ಮ ಒಂದು ಪಾತ್ರ ಇರಲಿ ಅಂತ ಕೇಳ್ತೇನೆ. ಯಾಕೆಂದ್ರೆ ಕೆಲವು ನಾನು ಒಂದು ಲಿಸ್ಟ್ ತಗೊಂಡೆ, ಅದರಲ್ಲಿ ಕೆಲವು ಶಾಲೆಗಳಲ್ಲಿ ಬಹಳ ಒಳ್ಳೆ ರಿಸಲ್ಟ್ ಬಂದಿದೆ. ಆದರ್ಶ ವಿದ್ಯಾಲಯ ಗೌರಿಬಿದನೂರು ಇರ್ಬೋದು, ಅಥವಾ ಇನ್ನೊಂದು ಸರ್ಕಾರಿ ಪ್ರೌಢಶಾಲೆ ಎಚ್ ನಾಗಸಂದ್ರ, ಅಲ್ಲೂ ಕೂಡ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೇನೆ ಸರ್ಕಾರಿ ಪ್ರೌಢಶಾಲೆ ದಂತಲಹಳ್ಳಿ, ಸರ್ಕಾರಿ ಶಾಲೆ ಪ್ರೌಢಶಾಲೆ ರಾಮಗೊಂಡ್ಲು, ಹೀಗೆ ರಮಾಪುರ, ಹೀಗೆ ಅನೇಕ ಶಾಲೆಗಳಲ್ಲಿ ಒಳ್ಳೊಳ್ಳೆ ರಿಸಲ್ಟ್ ಬಂದಿದೆ. ಅದೇ ಥರ ಕೆಲವು ಶಾಲೆಯಲ್ಲಿ ಕಡಿಮೆ ಬಂದಿದೆ, ಅದನ್ನ ಹೇಳಕ್ ಹೋಗಲ್ಲ. 42%, 33% ಕೆಲವು ಬಂದಿದೆ. ಇದನ್ನ ಸ್ವಲ್ಪ ಮುಂದೆ ನೀವು ಇದನ್ನ ಅಂಥ ಶಾಲೆಗಳು ನೀವು ಸ್ವಲ್ಪ ತಿದ್ದುಕೊಳ್ಳಿ, ಯಾವ ಕಡಿಮೆ ಬಂದಿದೆ ರಿಸಲ್ಟು, ಅಲ್ಲಿಯ ಟೀಚರ್ಸ್ಗಳು ಆದಷ್ಟು ಶ್ರಮ ಬಿದ್ದು ನೀವು ಸ್ವಲ್ಪ ಮಕ್ಕಳಿಗೆ ಎಜುಕೇಷನ್ಗೆ ಒಂದು ಸ್ವಲ್ಪ ಪ್ರಿಫರೆನ್ಸ್ ತಗೊಂಡು ಮಾಡಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಇನ್ನೊಂದು ಕಾರ್ಯಕ್ರಮ ಮಾಡಬೇಕು ಅಂತ ನನಗಿದೆ. ನಿಮ್ಮೊಂದಿಗೆ ಯಾವ ಥರ ಮೋಟಿವೇಶನ್ ಕೊಡಬೇಕು ಅಂತ ನಾವು ಸ್ವಾಮೀಜಿಗಳು ಕರ್ಕೊಂಡ್ ಬಂದಿದ್ದೀವಿ. ಸ್ವಾಮೀಜಿಗಳು ಅಂತ ಇವರು ನನ್ನ ಅಬ್ಸರ್ವ್ ಮಾಡ್ದಂಗೆ, ನಾನು ಕೇಳ್ದಂಗೆ, ಈ ಮೋಟಿವೇಶನ್ ಮಾಡೋದ್ರಲ್ಲಿ ಟೀಚರ್ಸ್ಗಾಗ್ಬೋದು, ಸಮಾಜಕ್ಕಾಗ್ಬೋದು, ಸಮಾಜದ ಚಿಂತನೆ ಇರುವಂಥ, ಪ್ರಾಕ್ಟಿಕಲ್ ಆಗಿ ಚಿಂತನೆ ಮಾಡುವಂಥ, ಸಮಾಜ ಚಿಂತಕವಾದಂಥ ಸ್ವಾಮೀಜಿಗಳು ಇವರು. ಇಂಥ ಒಂದು ಸಭೆಗೆ ಗೌರವ ಸೂಕ್ತ ಇಂಥ ಸ್ವಾಮೀಜಿಗಳು ಕರೆಸೋದು ಅಂತ ಕರೆಸಿದ್ವಿ. ಅವ್ರ ಮೋಟಿವೇಶನ್ ನಿಮ್ಗೆ ಇದ್ದೇ ಇರ್ತದೆ. ಅದ್ರ ಜೊತೆ ನಾನಿನ್ನೊಂದು ಕಾರ್ಯಕ್ರಮ ಮಾಡಬೇಕು ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ನಲ್ಲಿ, ಮೇ ಜೂನಲ್ಲಿ ಯಾರೋ ಪ್ರೈಮರಿ ಸ್ಕೂಲು, ಹೈಯರ್ ಪ್ರೈಮರಿ ಸ್ಕೂಲು ಇರೋ ಟೀಚರ್ಸ್ ಕರೆದು, ಯಾಕೆಂದ್ರೆ ಅವ್ರ ಫೌಂಡೇಶನ್ ಹಾಕಿಕೊಟ್ರೆ ನಿಮ್ಗೆ ಈಸಿ ಆಯ್ತದೆ, ಇಲ್ಲಾಂದ್ರೆ ನಿಮಗೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಆ ಟೀಚರ್ಸ್ ಎಲ್ಲ ಕರೆದು ಅವರಿಗೆ ನೀವು ಮಕ್ಕಳಿಗೆ ಒಳ್ಳೆ ಗುಣಮಟ್ಟದ ಎಜುಕೇಶನ್ ಕೊಡಿ, ಫೌಂಡೇಶನ್ ಹಾಕಿ ಕೊಡೋರು ನೀವೇನೆ. ನೀವು ಫೌಂಡೇಶನ್ ಹಾಕಿ ಕೊಡ್ಲಿಲ್ಲ ಅಂದ್ರೆ SSLC result ತರೋದು ತುಂಬಾ ಕಷ್ಟ ಆಗ್ತದೆ. ಮಕ್ಕಳ ಭವಿಷ್ಯಕ್ಕೆ ಫೌಂಡೇಶನ್ ನೀವು ಅಂತ ಅವ್ರನ್ನ ಎಲ್ಲ ಟೀಚರ್ಸ್ನ ಕರೆದು ಅವ್ರನ್ನ ಒಂದು ಮೀಟಿಂಗ್ ಮಾಡಿ ಅವ್ರಿಗೊಂದು ಮೋಟಿವೇಶನ್ ಕೊಡುವಂಥ ಒಂದು ಕಾರ್ಯಕ್ರಮ ನೆಕ್ಸ್ಟ್ ನಾನು ಏರ್ಪಡಿಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ನನ್ನ ಕಡೆ ಸಹ ನಾನೇ ಸ್ವಲ್ಪ ಟೀಚರ್ಸ್ನ ಪ್ರೈವೇಟ್ ತಗೊಂಡ್ರೂ ಪರವಾಗಿಲ್ಲ, 5ನೇ ಕ್ಲಾಸು ಮತ್ತು 7ನೇ ಕ್ಲಾಸ್ನಲ್ಲಿ ಸುಮ್ಮನೆ ಚೆಕ್ ಮಾಡೋಕ್ಕೋಸ್ಕರ ಒಂದು ಎಕ್ಸಾಮ್ ಮಾಡಿಸಿ ಎಲ್ಲ ಶಾಲೆಯಲ್ಲಿ ಯಾವ ಥರ ರಿಸಲ್ಟ್ ಬರ್ತದೆ, ಯಾವ ಥರ ಮಕ್ಕಳು ಓದ್ತವ್ರೆ ಅಂತ ನಾವು ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರವೂ ಕೂಡ ಒಂದು ಕಾರ್ಯಕ್ರಮ ಮಾಡಿ ಎಕ್ಸಾಮ್ ಮಾಡಬೇಕು ಅಂತಲೂ ನನಗೆ ಒಂದು ಭಾವನೆ ಇದೆ. ಇದೆಲ್ಲ ಮಾಡಿದರೆ ಖಂಡಿತವಾಗ್ಲೂ ಕೂಡ ಕೆಳಮಟ್ಟದಿಂದ ಎಜುಕೇಶನ್ ಇಂಪ್ರೂವ್ ಆಯಿತು ಅಂದರೆ, ಮಕ್ಕಳಿಗೆ ಫೌಂಡೇಶನ್ ಆಗಿ ಕೊಟ್ಟು ಅಂದರೆ ನಿಮ್ಮ ಹೈಸ್ಕೂಲಲ್ಲಿ ಬಂದಾಗ ನಿಮಗೆ ಕಷ್ಟ ಆಗಲ್ಲ. ಹೆಚ್ಚು ಕಡಿಮೆ ಪ್ರೈವೇಟಲ್ಲಿ ಇರುವಂಥ ಒಂದು ಗುಣಮಟ್ಟದ ಒಂದು ರಿಸಲ್ಟ್ ಕೂಡ ನೀವು ತರಕ್ಕೆ ಈಸಿ ಆಗ್ತದೆ. ನಾನು ಪ್ರೈವೇಟಲ್ಲಿ ಮಾಡೋಷ್ಟೇ ಮಾಡಿ ಅಂತ ನಾನು ಹೇಳಲ್ಲ, ಅಷ್ಟೇ ಬರಬೇಕಾದ್ರೆ ಸಾಧ್ಯ ಇಲ್ಲ. ನೀವೆಲ್ಲ ಎಲ್ಲ ಥರ ವಿಧವಾದ ಮಕ್ಕಳನ್ನು ತಂದು ಸರ್ಕಾರಿ ಶಾಲೆ ಹಾಕ್ತಾರೆ. ಅವ್ರಿಗೆ ಕೊಡುವಂಥ ಮುತುವರ್ಜಿನ ಇಲ್ಲಿ ಶಾಲೆಯಲ್ಲೂ ಕೂಡ, ನಿಮ್ಮ ಶಾಲೆಯಲ್ಲೂ ಕೂಡ ಪೋಷಕರು ಅಷ್ಟು ಮುತುವರ್ಜಿ ವಹಿಸಲ್ಲ. ಅದರಿಂದ ಅಷ್ಟು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಕನಿಷ್ಠ ನಮ್ಮ ಜಿಲ್ಲೆಯಲ್ಲಿ ಕೊನೆ ಸ್ಥಾನಕ್ಕೆ ಹೋಗಬಾರ್ದು ಅಂತ ಆ ಒಂದು ಮಟ್ಟದಲ್ಲಿ ನೋಡ್ಕೊಳ್ಳಿ. ಯಾಕೆಂದ್ರೆ ಅವಮಾನ ನಾವು ಶಾಸಕರಾಗಿದ್ಕೊಂಡು ನಮ್ಮ ತಾಲೂಕಿನಲ್ಲಿ ಜಿಲ್ಲೆಯಲ್ಲೇ ಕೊನೆ ಹಂತಕ್ಕೆ ಬಂತು ಅಂದರೆ ಅದು ಅವಮಾನಕರ ಅಂತ ನಾನು ಭಾವಿಸಿದ್ದೀನಿ. ದಯಮಾಡಿ ಮುಂದಿನ ಸಾರಿ ಒಳ್ಳೆ ರಿಸಲ್ಟ್ ಬರೋಂಗೆ ಶ್ರಮ ಹಾಕಿ ನೀವು ಮಕ್ಕಳಿಗೆ ಎಜುಕೇಶನ್ ಕೊಡಿ ಅಂತ ನಿಮ್ಮ ಗೌರವಪೂರ್ವವಾಗಿ ನಿಮಗೆ ಕೇಳ್ಕೊತ, ಈ ಒಂದು ಸಭೆಗೆ ಬಂದಿರತಕ್ಕಂಥ ಸ್ವಾಮೀಜಿಯವರು ನಿಮ್ಮನ್ನೆಲ್ಲ ಕುರಿತು ತಮ್ಮ ಮಾರ್ಗದರ್ಶನವನ್ನು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.